ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕತಾರ್ನ ದೋಹಾದಲ್ಲಿ ಇಸ್ರೇಲ್ ದಾಳಿಯ ಬಳಿಕ ನಲವತ್ತಕ್ಕೂ ಹೆಚ್ಚು ಇಸ್ಲಾಮಿಕ್ ದೇಶಗಳ ನಾಯಕರು ತುರ್ತು ಸಮಾವೇಶ ನಡೆಸಿದರು. ಈ ಸಭೆಯಲ್ಲಿ ಅತ್ಯಂತ ಗಂಭೀರ ಚರ್ಚೆಗೆ ಕಾರಣವಾದದ್ದು Islamic NATO ಎಂಬ ಕಲ್ಪನೆ. ಪಾಕಿಸ್ತಾನ ಬಹಳ ಆಕ್ರಮಣಕಾರಿ ರೀತಿಯಲ್ಲಿ ಅರಬ್ ಇಸ್ಲಾಮಿಕ್ ಟಾಸ್ಕ್ ಫೋರ್ಸ್ ಅನ್ನು ರಚಿಸಬೇಕೆಂದು ಒತ್ತಾಯಿಸಿದೆ. ಇಸ್ರೇಲ್ ವಿರುದ್ಧ ನೇರವಾಗಿ ಈ ಒಕ್ಕೂಟವನ್ನು ರೂಪಿಸುವುದರ ಮಾತು ಬಂದರೂ, ಪಾಕಿಸ್ತಾನ ಮತ್ತು ಟರ್ಕಿ ಭಾಗಿಯಾದಾಗ ಭಾರತಕ್ಕೆ ಇದು ಚಿಂತೆಯ ವಿಷಯವಾಗಬಹುದು. ಪಾಕಿಸ್ತಾನದ ಪಾತ್ರ. ಪಾಕಿಸ್ತಾನ ವಿಶ್ವದ ಏಕೈಕ ಅಣ್ವಸ್ತ್ರ ಹೊಂದಿರುವ ಮುಸ್ಲಿಂ ರಾಷ್ಟ್ರವಾಗಿದೆ. ಸುಮಾರು ನೂರ ಎಪ್ಪತ್ತು ಅಣ್ವಸ್ತ್ರಗಳನ್ನು ಹೊಂದಿರುವ ಪಾಕಿಸ್ತಾನ ದೋಹಾ ಶೃಂಗಸಭೆಯಲ್ಲಿ Islamic NATO ಬಗ್ಗೆ ಬಹಳ ಧ್ವನಿಯಾಗಿ ಮಾತನಾಡಿತು. ಈ ಭಿಕ್ಷುಕ ದೇಶದ ಪ್ರಧಾನಿ ಶಹಬಾಜ್ ಶರೀಫ್ ಮತ್ತು ಇಶಾಕ್ ದರ್ ಇಬ್ಬರೂ ಸೇರಿ ಅರಬ್ ಇಸ್ಲಾಮಿಕ್ ಟಾಸ್ಕ್ ಫೋರ್ಸ್ ಬಗ್ಗೆ ಬೇಡಿಕೆಯನ್ನು ಮುಂದಿರಿಸಿದರು. ಇಶಾಕ್ ದರ್ ಒಂದು ಪಾಯಿಂಟ್ ಎಂಟು ಬಿಲಿಯನ್ ಮುಸ್ಲಿಮರು ಈ ಸಮಾವೇಶದತ್ತ ಕಣ್ಣು ಹಾಯಿಸಿದ್ದಾರೆ ಮತ್ತು Islamic NATO ಬಗ್ಗೆ ಸ್ಪಷ್ಟವಾದ ಮಾರ್ಗಚಿತ್ರ ಬೇಕು ಎಂದು ಒತ್ತಾಯಿಸಿದ್ದಾನೆ. Shehbaz Sharif Saudi crown prince Mohammed bin ಸಲ್ಮಾನ್ಗೆ U N S C ಬೆಂಬಲವಿದೆ ಎಂದು ಭರವಸೆ ನೀಡಿದ್ದಾನೆ. ಟರ್ಕಿಯ ಧೋರಣೆ. ನೇಟೋ ಸದಸ್ಯ ರಾಷ್ಟ್ರವಾಗಿರುವ ಟರ್ಕಿ ಇಸ್ರೇಲ್ ವಿರೋಧಿ ಧ್ವನಿಯನ್ನು ವ್ಯಕ್ತಪಡಿಸಿದೆ. ಅಧ್ಯಕ್ಷ ಎರ್ಡೋಗನ್ ಇಸ್ರೇಲಿ ದಾಳಿಗಳನ್ನು ಅತಿಯಾದ ರಕ್ತ ಪಿಪಾಸೆಯ ದಾಳಿ ಎಂದು ಕರೆದಿದ್ದಾನೆ. ಹಿಂದಿನ ದಿನಗಳಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೆದ ನಾಲ್ಕು ದಿನಗಳ ಯುದ್ಧದ ವೇಳೆಗೆ ಟರ್ಕಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಮತ್ತು ತಾಂತ್ರಿಕ ಸಿಬ್ಬಂದಿಗಳನ್ನು ಸಹ ಕಳುಹಿಸಿಕೊಟ್ಟಿತ್ತು. ಮತ್ತು ಈ ಆಪರೇಷನ್ ಸಿಂಧೂರ್ನಲ್ಲಿ ಕೆಲ ಟರ್ಕಿಯವರು ಭಾರತದ ದಾಳಿಗೆ ಸತ್ತರು. ಭಾರತಕ್ಕೆ ಇದರಿಂದಾಗುವ ಪರಿಣಾಮಗಳು. ಪಾಕಿಸ್ತಾನ ಯಾವಾಗಲೂ ಬಹುಪಕ್ಷೀಯ ವೇದಿಕೆಗಳನ್ನು ತನ್ನ ಲಾಭಕ್ಕೆ ಬಳಸಿಕೊಂಡಿದೆ. ಒ I C ಸಭೆಗಳಲ್ಲಿಯೂ ಕಾಶ್ಮೀರ ವಿಚಾರವನ್ನು ಎತ್ತಿಕೊಂಡು ಬರುತ್ತಿದೆ. ಟರ್ಕಿಯೂ ಕೂಡ ಕಾಶ್ಮೀರ ವಿಷಯದಲ್ಲಿ ಪಾಕಿಸ್ತಾನದ ಪರ ಮಾತನಾಡುತ್ತಿದೆ. ಅಣ್ವಸ್ತ್ರ ಸಾಮರ್ಥ್ಯ ಹೊಂದಿರುವ ಪಾಕಿಸ್ತಾನ ಇಸ್ಲಾಮಿಕ್ Arab NATO ರಚನೆಯಾದರೆ ದಕ್ಷಿಣ ಏಷ್ಯಾದಲ್ಲಿ ಪರಿಸ್ಥಿತಿ ಉಲ್ಬಣಗೊಳ್ಳುತ್ತದೆ. ನೇಟೋ ಮಾದರಿಯಲ್ಲಿ ಒಬ್ಬ ಸದಸ್ಯರ ಮೇಲೆ ದಾಳಿ ಮಾಡಿದರೆ ಅದು ಎಲ್ಲರ ಮೇಲಿನ ದಾಳಿ ಎಂಬ ತತ್ವ ಇದ್ದರೆ, ಪಾಕಿಸ್ತಾನ ಮತ್ತಷ್ಟು ಧೈರ್ಯದಿಂದ ಭಾರತ ವಿರೋಧಿ ಹೆಜ್ಜೆ ಇಡುವ ಸಾಧ್ಯತೆಗಳೂ ಕೂಡ ಇವೆ. ಭಾರತದ ಇತರ ಸಮೀಕರಣಗಳು. ಭಾರತ ಇಸ್ರೇಲ್ ನಡುವೆ ಬಲವಾದ ರಕ್ಷಣಾ ಸಂಬಂಧವಿದೆ. ವರ್ಷಕ್ಕೆ ಎರಡು ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಮೌಲ್ಯದ ರಕ್ಷಣಾ ಉಪಕರಣಗಳನ್ನು ಆಮದು ಮಾಡಿಕೊಳ್ಳುತ್ತಿದೆ. ಇಸ್ರೇಲ್ ವಿರೋಧಿ ಧ್ವನಿಯ ನಡುವೆ ಭಾರತ ಪ್ಯಾಲೆಸ್ತೀನ್ ವಿಚಾರದಲ್ಲಿ ಸಮತೋಲನದ ನಿಲುವು ತಾಳಿದೆ. ಇತ್ತೀಚೆಗೆ ಯುಎನ್ನಲ್ಲಿ ಭಾರತವು ಪ್ಯಾಲೆಸ್ತೀನ್ ರಾಷ್ಟ್ರದ ಪರವಾಗಿ ಮತ ಹಾಕಿದೆ. ಆದರೂ ಸೌದಿ ಅರೇಬಿಯಾ, ಯುಎಇ, ಈಜಿಪ್ಟ್ನಂತಹ ಮುಂತಾದ ಪ್ರಮುಖ ದೇಶಗಳು ಭಾರತಕ್ಕೆ ಅತ್ಯಂತ ಸ್ನೇಹಪೂರ್ಣ ರಾಷ್ಟ್ರಗಳಾಗಿವೆ. ಈ ಅರಬ್ ನೇಟೋ ಈಗ ಒಂದು ಕೇವಲ ಕಲ್ಪನೆಯನ್ನಷ್ಟೇ ಮುಂದಿಟ್ಟಿದೆ. ಇದರ ಪ್ರಮುಖ ಗುರಿ ಇಸ್ರೇಲ್ ವಿರುದ್ಧವೇ ಇದ್ದರೂ, ಪಾಕಿಸ್ತಾನ ಮತ್ತು ಟರ್ಕಿ ಇದ್ದರೆ ಭಾರತಕ್ಕೆ ತಂತ್ರಜ್ಞಾನ ಮತ್ತು ರಣತಂತ್ರದ ಸವಾಲು ಮೂಡಬಹುದು. ಆದರೆ ಭಾರತಕ್ಕೆ ಮಧ್ಯಪ್ರಾಚ್ಯದ ಪ್ರಮುಖ ರಾಷ್ಟ್ರಗಳ ಬೆಂಬಲವೂ ಇದೆ. ಈ ಒಕ್ಕೂಟ ನಿಜವಾಗಿಯೂ ರೂಪುಗೊಳ್ಳುತ್ತದೆಯಾ ಅಥವಾ ಒಳಗಿನ ವೈಮನಸ್ಸಿನಿಂದ ಕುಸಿದು ಹೋಗುತ್ತದೆಯಾ, ಮುಂದೆ ನೋಡಬೇಕಿದೆ. Islamic NATO ಎಂಬ ಕಲ್ಪನೆ ಪಾಕಿಸ್ತಾನಕ್ಕೆ ಹೊಸ ವೇದಿಕೆಯನ್ನು ಕೊಟ್ಟರೂ, ಭಾರತದ ತಂತ್ರಜ್ಞಾನ, ರಣತಂತ್ರ ಮತ್ತು ಬಾಂಧವ್ಯಗಳಿಂದ ಈ ಸವಾಲುಗಳನ್ನು ಹೇಗೆ ಎದುರಿಸುತ್ತದೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ಕುತೂಹಲಕಾರಿಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.